ಇದು ನಮ್ಮ ರೇಷನ್ ಅಕ್ಕಿ ಚಿತ್ರಾನ್ನ. ಇದು ಸ್ವೀಟ್ ಮೆಮೊರೀಸ್ ಬೆಡ್ಶೀಟ್ ಫ್ರೆಂಡ್ಸ್. ಗಂಡ ಹೆಂಡತಿ ಮತ್ತೆ ಕೇಳಿದ್ರೆ ಅದು ಪ್ರಳಯನೇ.
ಚೆನ್ನಾಗಿ ಹೇಳಿದ್ರಿ.
ಇದನ್ನ ಡೈಲಿ ಮಾಡಿಕೊಟ್ರು ತಿಂತೀನಿ ನಾನು, ಅಷ್ಟು ಫೇವ್ರೇಟ್ ಆಗ್ಬಿಟ್ಟೈತೆ ನನಗೆ.
ಹೆಂಗೆಂಗೋ ಆಡ್ತಾನೆ.
ನಾನು ಬರೋಷ್ಟರಲ್ಲಿ ಈ ಥರ ಮಾಡಿ ಕೈತೆ ಫ್ರೆಂಡ್ಸ್. ಅದ್ರ ಮೇಲೆ ಮಲ್ಕೊಟಮ್ಮ, ಅದು ನಿಂದೇನೆ.
ನನ್ಗೆ ಆ ಜಾಗ ಇಷ್ಟ ಇಲ್ಲ. ಅಯ್ಯೋ ಬಿಡು ಬಿಡು, ನಾನೇನ್ ಕಸ ಅನ್ಕೊಂಡಿದ್ದೆ, ಹಿಂಗೆಲ್ಲ ಎಳ್ದಾಕ್ತಾ ಇದೀಯಾ?
ಮೂಡ್ ಅಪ್ಸೆಟ್ ಆಗೋಯ್ತು ಫ್ರೆಂಡ್ಸ್. ನಮ್ಮ ಟಾಮನು ವಾಯ್ಸ್ ಓವರ್ ಕೊಡ್ತಾವನೆ.
ನನ್ ಲೆಗ್ ಪೀಸ್ ಕಾಣಿಸ್ತಿಲ್ಲ.
ಗಂಡ ಹೆಂಡತಿ ಜಗಳ ಬಿಡಿಸಿದ ಪುಣ್ಯ ನನಗೆ ಸಿಗ್ಲೇಬೇಕು ಇವತ್ತು.
ಇರಿಟೇಷನ್ ಇರಿಟೇಷನ್ ಕಣ್ರಿ.
ಆ ಟೈಮಲ್ಲಿ ಗಂಡ ಏನಾರು ಊಟ ಮಾಡಿದ್ರೆ ಒಳ್ಳೆ ತರ್ಸ್ಕೊಟ್ರೆ ಫ್ರೆಂಡ್ಸ್ ನೀವು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸ್ವಲ್ಪನೇ ಐತೆ, ಆದರೆ ತಟ್ಟೆ ದೊಡ್ಡದಾಗಿರೋದಕ್ಕೆ ಊಟ ಜಾಸ್ತಿ ಕಾಣಿಸ್ತೈತೆ ಅಷ್ಟೇ friends. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ರೆಡಿ ಆಗಿಬಿಟ್ಟಿದ್ದೀನಿ. ಇಷ್ಟೆಲ್ಲ ರೆಡಿ ಆಗಿರೋದೇನು ಕೊಂಡ್ಕೊಂಡಿದ್ದೀರಾ ಫ್ರೆಂಡ್ಸ್? ಇವತ್ತು ಫುಲ್ ಡೇ ಬಟ್ಟೆ ಒಗ್ದಂಗೆ ಒಗ್ದಂಗೆ ಆಗ್ತೈತೆ ನನ್ನ ಬಾಡಿ ಅಂತೂ, ಅಷ್ಟು ಕೆಲಸ ಐತೆ. ಒಂದು ಪೂಜೆ ದಿನ, ಮತ್ತು ನಾಳೆ ನಾನು ಹೇಳೋಕ್ಕೂ ಭಯ ಆಗ್ತಿದೆ ಫ್ರೆಂಡ್ಸ್. ನಾಳೆ ಹೋಗ್ತಿದ್ದೀವಿ ಹೋಗ್ತಿದ್ದೀವಿ ಹೊರಗಡೆ ಹೋಗ್ತಿದ್ದೀವಿ ಅಂತ ಹೇಳೋಕ್ಕೂ ಭಯ. ಯಾಕಂದರೆ ಬೆಳಕರಿ ಅಷ್ಟು ಶಿವ ಕ್ಯಾನ್ಸಲ್ ಮಾಡ್ತೈತೆ. ಅದಕ್ಕೆ ಆದಷ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್ ಎಲ್ಲನೂ ಹೊರಡೋಕ್ಕೆ. ನೋಡೋಣ, ಕರ್ಕೊಂಡೋದ್ರೆ ಹೋಗೋದು, ಇಲ್ಲಾಂದರೆ ನನ್ನ ಹಣೆ ಬರೋ ಇಷ್ಟ ಅಂದ್ಕೊಂಡು ಸುಮ್ಮನಿರೋದು. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆನೇ ಪಟ್ ಅಂತ ನಾನು ಈಗ ಟಿಫನ್ ಮಾಡಿಬಿಡ್ತೀನಿ. ಇವತ್ತಿನ ಸ್ಪೆಷಲು ಚಿತ್ರಾನ್ನ ಫ್ರೆಂಡ್ಸ್. ನೆನ್ನೆಲ್ಲ ಚಿಕನ್ ತಿಂದು ಚಿತ್ರಾನ್ನ ಚಿಕನ್ ಚಿತ್ರಾನ್ನ ಚಿಕನ್ ಬೋರ್ ಅಂತ ಆಗಿಲ್ಲ ಚಿಕನ್ ತಿಂದು. ನೆನೆ ಹೆವಿಯಾಗಿ ತಿಂದ್ಬಿಟ್ಟಿದ್ದೀವಲ್ಲ, ಅದಕ್ಕೆ ಇವತ್ತು ಲೈಟಾಗಿ ತಿನ್ನೋಣ, ಆದಷ್ಟು ಬೇಗ ಆಗುವಂಥ ಅಡುಗೆ ಮಾಡೋಣ ಅಂದ್ಬಿಟ್ಟು ತುಂಬ ದಿನ ಆದಮೇಲೆ ಈರುಳ್ಳಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಟಿಫನ್ ಮಾಡ್ಬಿಡ್ತೀನಿ. ತುಂಬ ದಿನ ಆದಮೇಲೆ ಚಿತ್ರಾನ್ನ ಮಾಡ್ತಿದ್ದೀನಿ ಫ್ರೆಂಡ್ಸ್. ಮಾಮೂಲಿ ಈರುಳ್ಳಿ ಚಿತ್ರಾನ್ನ. ಈರುಳ್ಳಿ ಚಿತ್ರಾನ್ನ ಅಂದ್ರೂ ನಾನು ಸೈಕಲ್ ಕ್ಯಾಪಲ್ಲಿ ಕ್ಯಾಪ್ಸಿಕಮ್ ಹಾಕೋಬಿಟ್ಟೆ. ಕ್ಯಾಪ್ಸಿಕಮ್ ಫ್ಲೇವರ್ ಚೆನ್ನಾಗಿರ್ತದೆ ಚಿತ್ರಾನ್ನದಲ್ಲಿ ಅಂತ. ಈರುಳ್ಳಿ, ಟೊಮೊಟೊ, ಕ್ಯಾಪ್ಸಿಕಮ್, ಹಸಿಮೆಣಸಿಕಾಯಿ, ಒಣಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ಜಾಸ್ತಿ ಖಾರ, ಅದಕ್ಕೆ ಸ್ವಲ್ಪ ತಗೊಂಡು ಒಣಮೆಣಸಿನ್ಕಾಯಿ ಸ್ವಲ್ಪ ತಗೊಂಡಿದ್ದೀನಿ. ಕೊತ್ತಂಬರಿ, ನಿಂಬೆಹಣ್ಣು, ಕಡಲೆ ಬೀಜ, ಉದ್ದಿನ ಕಾಳು, ಕಡಲೆಬೇಳೆ ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್ ಚಿತ್ರಾನ್ನಕ್ಕೆ. ಊರಾಗಲ್ದು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಜಾಸ್ತಿ ಎಣ್ಣೆ ಹಾಕೊಂಡಿದ್ದೀನಿ. ಚಿತ್ರಾನ್ನ ಅಂದರೆ ಜಾಸ್ತಿ ಎಣ್ಣೆ ಬೇಕೇ ಬೇಕಲ್ಲ, ಹಂಗಾಗಿ ಕಡಲೆಬೇಳೆ, ಕಡಲೆ ಬೀಜನ ಇವೆರಡನ್ನ ಹುರ್ಕೋತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಉದ್ದಿನ ಕಾಳು ಹಾಕೊಂಡೆ. ಇದು ಬೇಗ ಸೀದೋಗ್ತೈತೆ ಸಣ್ಣಗಾವಲ್ಲ ಅಂದ್ಬಿಟ್ಟು ಇಷ್ಟೆಲ್ಲ ಕಾಳು ಹಾಕ್ತಿದ್ದೀನಲ್ಲ ಫ್ರೆಂಡ್ಸ್. ಕಡಲೆ ಬೀಜ ಅಂದರೆ ನನಗೆ ಇಷ್ಟ ಆಗಲ್ಲ, ಶಿವಾಗೋಸ್ಕರ ಹಾಕ್ತಾಯಿದ್ದೀನಿ. ಇದೆಲ್ಲ ಒಂದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಸಾಸಿವೆ ಹಾಕೊಂಡು ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆದರೂ ಒಂದು ಸ್ವಲ್ಪ ಜಾಸ್ತಿನೇ ಬೇಳೆಗಳು ಫ್ರೈ ಆಗೋದು, ಆದರೆ ಸೀದೋಗಷ್ಟು ಬಂದಿಲ್ಲ, ಪರವಾಗಿಲ್ಲ, ಇಷ್ಟು ಸೀದಿಸ್ಕೊಳ್ಳೋಕ್ಕೂ ಹೋಗ್ಬಾರ್ದು. ಆಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಇಂಗು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಕಟ್ ಮಾಡಿರೋ ಈರುಳ್ಳಿನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಈರುಳ್ಳಿ ಚಿತ್ರಾನ್ನ ಆಗಿರೋದ್ರಿಂದ ಈರುಳ್ಳಿನ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಆದರೆ ಈರುಳ್ಳಿ ಏನೇನು ತರಕಾರಿ ಹಾಕೋತೀವಿ ಅವೆಲ್ಲ ಮೀಡಿಯಮಾಗೇ ಇರಬೇಕು. ಒಂದು ಹೆಚ್ಚು ಕಡಿಮೆ ಆದ್ರೂ ಚಿತ್ರಾನ್ನ ಟೇಸ್ಟ್ ಹೋಗ್ಬಿಡುತ್ತೆ. ಆಮೇಲೆ ಉಪ್ಪು ಹಾಕ್ಕೊಂಡು, ಪುಡಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಪುಡಿ ಉಪ್ಪು ಹಾಕೋಬೇಕು ಚಿತ್ರಾನ್ನಕ್ಕೆ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಕಲ್ಲುಪ್ಪೆ ಹಾಕೋಬಿಡ್ತಾ ಇದ್ದೆ, ಅನ್ನದಲ್ಲೆಲ್ಲ ಉಪ್ಪು ಉಪ್ಪೇ ಸಿಗ್ತಾಯಿತ್ತು. ಆಮೇಲೆ ಗೊತ್ತಾಯಿತು ಪುಡಿ ಉಪ್ಪು ಹಾಕೋಬೇಕು ಅಂತ. ಈರುಳ್ಳಿ ಅರ್ಧದಷ್ಟು ಫ್ರೈ ಆದಮೇಲೆ ಕ್ಯಾಪ್ಸಿಕಮ್ ಸಣ್ಣಗೆ ಹಚ್ಕೊಂಡು ಫ್ರೈ ಮಾಡಿಕೊಂಡು ಆಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕಿ ಚಿತ್ರಾನ್ನ ಮಾಡೋದ್ರಿಂದ ಒಂಥರ ಫ್ಲೇವರ್ ಸಖತ್ತಾಗಿರ್ತೈತೆ. ಇದ್ರ ಜೊತೆಗೆ ಕ್ಯಾರೆಟ್ ತುರಿ, ಆಲೂಗಡ್ಡೆ ಇವಿಷ್ಟನ್ನು ಹಾಕ್ಕೋಬೋದು.
ಟೊಮೊಟೊನ ಚೆನ್ನಾಗಿ ಸಾಫ್ಟ್ ಆಗಾದ್ಮೇಲೆ ಅರ್ಧ ಸ್ಪೂನ್ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಚಿತ್ರಾನ್ನ ಅಂದರೆ ಕಲರ್ಫುಲ್ಲಾಗಿ ಇರಲೇಬೇಕು, ಅದಕ್ಕೋಸ್ಕರ. ಇವಿಷ್ಟನ್ನು ಒಂದು ಸ್ವಲ್ಪ ಬೇಯಕ್ಕೆ ಬಿಡಬೇಕು, ಅರಿಶಿನ ಹಾಕಿದ್ದೀವಲ್ಲ ಹಾಗಾಗಿ. ಆಮೇಲೆ ಒಂದು ನಿಂಬೆಹಣ್ಣು ಪೂರ್ತಿ ರಸ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಚಿತ್ರಾನ್ನ ಗೊಜ್ಜಿಗೆ ಬೇಕೇ ಬೇಕು ಅಷ್ಟಾದರೂ ರಸ, ಹಂಗಾಗಿ ಇಷ್ಟನ್ನು ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಗೊಜ್ಜಿನ ಸೈಡ್ಗೆ ಎತ್ತಿಟ್ಕೊಂಡೆ, ಎಲ್ಲದಕ್ಕೂ ಅನ್ನ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ ಅಂತ. ಆಮೇಲೆ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ರೇಷನ್ ಅಕ್ಕಿ ಅನ್ನ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಮುದ್ದೆ ಮುದ್ದೆ ಬಂದೈತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಏನು ಹೇಳಿ ಫ್ರೆಂಡ್ಸ್, ಚಿತ್ರಾನ್ನ ರೇಷನ್ ಅಕ್ಕಿಯಲ್ಲೂ ಮಾಡಿದ್ರು ಚೆನ್ನಾಗಿರ್ತೈತೆ, ಆದರೆ ಜಾಸ್ತಿ ಮುದ್ದೆ ಆದರೆ ಚೆನ್ನಾಗಿರಲ್ಲ. ಬಿಸಿಗೆ ಅಷ್ಟೊಂದು ಮುದ್ದೆ ಮುದ್ದೆ ಕಾಣಿಸ್ತೈತೆ, ತಣ್ಣಗಾಗ್ಬಿಟ್ರೆ ಉಡಿ ಉಡಿಯಾಗಿ ಬರ್ತೈತೆ. ಇದು ನಮ್ಮ ಸಿಂಪಲ್ ಈರುಳ್ಳಿ ಚಿತ್ರಾನ್ನ ಗ್ರ್ಯಾಂಡಾಗೆ ಆಗೋಯ್ತು. ಇದು ನಮ್ಮ ರೇಷನ್ ಅಕ್ಕಿ ಚಿತ್ರಾನ್ನ ಪರಮಾನ್ನ ಶಿವಕುಮಾರ್ಗೆ. Good morning Tomsy.
Very good morning.
Shiva favourite ಇದು. ನೀರಲ್ಲಿ ಏನೋ ತಕ್ಕದೆ ಶಾಸ್ತ್ರ ಅನ್ನೋದು
ಇದು ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಚೆನ್ನಾಯ್ತಾ?
ಹ್ಞೂ.
ಅದ್ರ ಜೊತೆ ಚಟ್ನಿ, ಬಜ್ಜಿ, ಬೋಂಡ, ವಡೆ ಬೇಡ ಕೇಳಿದ್ರೆ ಇಲ್ಲಿಲ್ಲ.
ಬಾ. ಅದಕ್ಕೆ ಗೊತ್ತು.
ಟಾಮಲು
ನನ್ ಮುಂದೆ ಸೊಳ್ಳೆಗೆ ಓಡಾಡೋಷ್ಟು ಧೈರ್ಯನಾ?
ಅವನು ಸೊಳ್ಳೆ ಮೇಲೆ ಪ್ರತಾಪ ತೋರಿಸ್ತಾನೆ. ಟಿಫನ್ ಮುಗಿಸ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ ಫ್ರೆಂಡ್ಸ್. ರೇಷನ್ ಕವರ್ಗಳು ಎಲ್ಲ ಬಾಕ್ಸ್ಗೆ ಮತ್ತೆ ಫಿಲ್ ಮಾಡಿಕೊಂಡೆ, ಖಾಲಿ ಮಾಡುವ ಅಂತ. ಈ ಕೆಳಗಡೆ ಬಾಕ್ಸ್ಗಳು ಇಟ್ಟಿರಲಿಲ್ಲ ಫ್ರೆಂಡ್ಸ್ ನಾನು, ಅಲ್ಲೂ ಸಹ ಜೋಡಿಸ್ಕೊಬಿಟ್ಟೆ, ಸಿಕ್ಕಿದೆ ಚಾನ್ಸ್ ಅಂತ. ಕಪ್ಗಳೆಲ್ಲ ಕಿಟಕಿನಲ್ಲಿ ಡಿಸೈನ್ಗೆ ಇಟ್ಟಿದ್ದೀನಿ. ಡೈಲಿ ಒಂದೊಂದು ಎಕ್ಸ್ಪೆರಿಮೆಂಟ್ ಮಾಡೋದೇ ಆಗೋಯ್ತು. ಅಲ್ಲಿದ್ದು ಇಲ್ಲಿ ಜೋಡಿಸೋದು, ಇಲ್ಲಿದ್ದು ಅಲ್ಲಿ ಜೋಡಿಸೋದು. ಓಕೆ ಫ್ರೆಂಡ್ಸ್, ಈಗ ಈ ಮನೆ ಬಾಗಿಲೆಲ್ಲ ಒಂದು ಸ್ವಲ್ಪ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಬಿಡ್ತೀನಿ. ಬ್ಯಾಗ್ಗಳೆಲ್ಲ ಇಲ್ಲಿಟ್ಬಿಟ್ಟು ನಾನು ಸಿಗ್ತಾ ಇಲ್ಲ, ಯಾರು ಎತ್ಕೊಂಡು ಹೋಗ್ಬಿಟ್ಟವ್ರೆ ಹಂಗೆ ಹಿಂಗೆ ಅಂತ ಇದ್ದೀನಿ. ಇದು ಸ್ವೀಟ್ ಮೆಮೊರೀಸ್ ಬೆಡ್ಶೀಟ್ ಫ್ರೆಂಡ್ಸ್. ಒಂದು 7 ವರ್ಷ ಬರೀ ಇವೆರಡೇ ಬೆಡ್ ಮೇಲೆ ಹಾಕೋ ಕವರ್ ಇದ್ದಿದ್ದು ನನ್ನ ಹತ್ರ. ಇದು ತಪ್ಪಿದ್ರೆ ಇದು, ಇದು ತಪ್ಪಿದ್ರೆ ತಪ್ಪು ಇದು. ಇದಕ್ಕೆ ದಿಮ್ ಕವರ್ ಇಲ್ಲ, ಏನಿಲ್ಲ. ಸ್ವೀಟ್ ಮೆಮೊರೀಸ್ ಬೆಡ್ಶೀಟಲ್ಲೇ ನಾನು ಇವೆರಡು ಹಂಗೆ ಇಟ್ಕೊಂಡಿದ್ದೀನಿ. ಯೂಸ್ ಮಾಡ್ತೀನಿ ಫ್ರೆಂಡ್ಸ್ ಇವೂ ವಿಡಿಯೋಗೆ ಚೆನ್ನಾಗಿ ಕಾಣಿಸ್ಲಿ ಅಂತ ಇವೆಲ್ಲ ಹಾಕ್ತಾಯಿದ್ದೀನಿ. ಅವು ಹಳೆವಾಗ್ಬಿಟ್ಟವೆ ಅಂದ್ಬಿಟ್ಟು ಇದನ್ನು ಬಿಸಾಕ ಯೂಸ್ ಮಾಡ್ತೀನಿ. ಹಳೆ ವಸ್ತುಗಳು ನಾನು ಯಾವತ್ತೂ ಬಿಸಾಕಕ್ಕೆ ಹೋಗಲ್ಲ, ನಂಗೆ ಇಷ್ಟ. ಸ್ಕ್ರೀನ್ ಹಾಕಿದ್ನಲ್ಲ ಫ್ರೆಂಡ್ಸ್, ಗಾಳಿ ಆಡಲ್ಲ, ಬೇಸಿಗೆ ಬೇರೆ, ಅದಕ್ಕೆ ಸ್ಕ್ರೀನೇ ಬಿಚ್ಚಿಟ್ಬಿಡ್ತು ಶಿವ. ಬೇಡ ಗಾಳಿ ಬೇಕು, ಅಡುಗೆ ಮನೆ ಕಿಟಕಿ ಬೇರೆ ಇಲ್ಲ ಅಂತ. ಏನ್ ಗಂಡಪ್ಪ?
ಬರ್ತಂತೆ ಬರ್ತಂತೆ.
ಹಾ
ಸ್ವಲ್ಪ ಬಟನ್, ಸ್ವಲ್ಪ ಬಟನ್.
ಫ್ರೆಂಡ್ಸ್, ಶಿವ ಒಂದ್ ಕೆಲಸ ಮಾಡ್ತೈತಿ, ತಪ್ಪ ಸರಿನಾ ಗೊತ್ತಿಲ್ಲ ನನ್ಗೆ, ನೀವೇ ಹೇಳಿ ಫ್ರೆಂಡ್ಸ್. ಅದೇನಂತ ತೋರಿಸ್ತೀನಿ.
ನೀವೇನೋ ಮಾಡ್ತೀರಾ, ನಾವೇನೋ ಕೆಲಸ ಮಾಡ್ತೀವಿ.
ಏನಾದ್ರೂ ಮಾಡ್ಕೊಳಪ್ಪ, ನನ್ನ ಇಷ್ಟದ ಪ್ರಕಾರ ನೀನ್ ಇರಲ್ಲ ಅಂತ ನಂಗೆ ಗೊತ್ತಾಗೋಯ್ತು ಯಾವತ್ತು. ಗಂಡ ಹೆಂಡತಿ ಮತ್ ಕೇಳಿದ್ರೆ ಅದು ಪ್ರಳಯನೇ.
ಚೆನ್ನಾಗಿ ಹೇಳಿದ್ರಿ.
ಸಿ ಫ್ರೆಂಡ್ಸ್, ಇದು ನಮ್ಮ ಕಬೋರ್ಡ್, ಡ್ರಮ್ ಬೋರ್ಡ್. ಇದರಲ್ಲಿ ಬೆಡ್ಶೀಟ್ಗಳಾಯಿತು. ಇದರಲ್ಲಿ ವೇಲ್ಗಳು ಮತ್ತು ಚೀಲಗಳು ಅವು ಇವು ಇಟ್ಕೋತೀನಿ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ವೇಲ್ಗಳು. ಈಗ ಸರಿಯಾಗಿ ಜೋಡ್ಸೋಕ್ಕೂ ಟೈಮ್ ಇಲ್ಲ ಫ್ರೆಂಡ್ಸ್, ಬೇಗ ಬೇಗ ತುಂಬಬೇಕು, ವಾರ ಮಾಡ್ಬೇಕು ಮೊದಲು. ಶಿವ 2 ಡ್ರಮ್ ತಂದಿಟ್ಟಿತ್ತಲ್ಲ ಫ್ರೆಂಡ್ಸ್, ಹೆಂಗೆ ವೇಸ್ಟ್ ಆಗಿ ಒಂದು ಮೂಲೆಯಲ್ಲಿ ಇಡೋದು ಅಂದ್ಬಿಟ್ಟು ಬೆಡ್ಶೀಟ್ಗಳು ಒಂದ್ರಲ್ಲಿ ಪ್ಯಾಕ್ ಮಾಡಿಟ್ಟೆ, ಮತ್ತು ವೇಲ್ಗಳು ಒಂದರಲ್ಲಿ ಪ್ಯಾಕ್ ಮಾಡಿಟ್ಕೊಳ್ಳೋಣ ಅಂತ. ಈ ವೇಲ್ಗಳು ಹೆಂಗೆ ಬಂದ್ವು ಅಂತಾನೆ ನನ್ನ ಹತ್ರ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ಯಾಕಂದರೆ ಅಷ್ಟು ಡ್ರೆಸ್ಗಳೇ ಇಲ್ಲ ನನ್ನ ಹತ್ರ. ಆ ಮಮ್ಮಂದ್ರೆ ಒಂದು 5-6 ಡ್ರೆಸ್ಸು ಮ್ಯಾಚಿಂಗ್ ವೇಲ್ಗಳು ಅಷ್ಟೇ, ಡ್ರೆಸ್ ಪೀಸ್ ಜೊತೆ ಬಂದಿರೋವು. ಇನ್ನೆಲ್ಲ ಹೆಂಗೆ ಬಂದ್ವು ಅಂತಾನೆ ಗೊತ್ತಿಲ್ಲ. ಅದಕ್ಕೆ ಕಸ ತುಂಬ್ತಾ ತುಂಬ್ತಾ ಇದ್ದೀನಿ. ಇವತ್ತಂತೂ ಅವುಗಳನ್ನ ಜೋಡ್ಸೋಕ್ಕೆ ನಾನು ಗಮನ ಕೊಡಲ್ಲ. ಹಳೆ ವೇಲ್ಗಳೆಲ್ಲ ಸಪ್ರೇಟ್ ಮಾಡ್ಕೊಂಡು ಅದ್ರಲ್ಲಿ ಏನಾದ್ರು ಹ್ಯಾಂಡ್ ಕ್ರಾಫ್ಟ್ ಮಾಡಿಬಿಟ್ಟು ಯೂಸ್ ಆಗುವಂಥವು ಮಾತ್ರ ಇಟ್ಕೋಬೇಕು ಅಂತ ಅಂದ್ಬಿಟ್ಟು ಹಿಂಗೆ ಆತ್ರ ಆತ್ರವಾಗಿ ಪ್ಯಾಕ್ ಮಾಡ್ತಾ ಇದ್ದೀನಿ. ಒಂದು ಸಮಾಧಾನ ಏನಂದ್ರೆ, ಇಷ್ಟು ದಿನ ಗಂಟು ಕಟ್ಟಿಕ್ಕಿದ್ದೆ ಒಂದು ವೇಲಲ್ಲಿ ವೇಲ್ಗಳೆಲ್ಲ, ಇನ್ಮೇಲೆ ಇನ್ನೊಂದು ಕಡೆ ಡ್ರಮ್ಮಲ್ಲಿ ನೀಟಾಗಿರ್ತವೆ, ಜಿರಳೆ ಪರಳೆ ಕೈಗೆ ಸಿಗದೆ. ಓಕೆ ಫ್ರೆಂಡ್ಸ್, ಈಗ ನಾನು ಸಂಜೆಗೊಂದು ಸ್ನ್ಯಾಕ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಒಂದೇ ಟೈಮ್ ಮಾಡಿದ್ದು ಫ್ರೆಂಡ್ಸ್ ನಾನು, ಅದೇ ಫಲೂದಾ ಮಾಡಿದ್ನಲ್ಲ, ಅದು ನನಗೆ ಆವತ್ತಿಂದ ನನಗೆ ಇನ್ನೊಂದ್ಸಲ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾನೆ ಐತೆ. ಅದಕ್ಕೆ ಫೈನಲಿ ಹಣ್ಣುಗಳೆಲ್ಲ ತರಿಸ್ಕೊಂಡೆ ರಾತ್ರಿ. ಇದಕ್ಕೆ ಬಾದಾಮಿ ಗೋಡಂಬಿ ಇಲ್ಲ ಫ್ರೆಂಡ್ಸ್, ಪಿಸ್ತಾನೂ ಇಲ್ಲ, ಅವೆಲ್ಲ ಇಲ್ಲಾಂದ್ರೆ ಪರವಾಗಿಲ್ಲ. ಹಣ್ಣುಗಳು ಬಾಕಿ ಐಟಮ್ಸ್ ಅಲ್ಲವಲ್ಲ, ಇವುಗಳಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಫಲೂದ ಮಾಡೋಣ. ಅರ್ಧ ಲೀಟ್ರ್ ಹಾಲು ಬೇಕಾಗಿತ್ತು ಫ್ರೆಂಡ್ಸ್, ಬರೀ ಕಾಲು ಲೀಟ್ರ್ ತಂದಿದ್ದೆ. ಪರವಾಗಿಲ್ಲ, ಮ್ಯಾನೇಜ್ ಮಾಡ್ತೀನಿ. ಹಣ್ಣುಗಳೆಲ್ಲ ಕಟ್ ಮಾಡ್ಕೊಳ್ಳೋಕೆ ಮುಂಚೆನೇ ಒಂದು ಬಾಣಲೆ ಇಟ್ಕೊಂಡು ಶಾವಿಗೆ ಹುರ್ಕೊಳ್ತಾ ಇದ್ದೀನಿ. ಹಾಲೆಲ್ಲ ಕಾಯಿಸಿ ಇಟ್ಬಿಟ್ರೆ ತಣ್ಣಗಾಗೋ ಗ್ಯಾಪಲ್ಲಿ ಹಣ್ಣುಗಳೆಲ್ಲ ಕಟ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ಫಲೂದಾ ಅಂದರೆ ಶಾವಿಗೆನೂ ಇರುತ್ತಲ್ಲ ಫ್ರೆಂಡ್ಸ್ ಅದರೊಳಗೆ, ಅದಕ್ಕೆ ಲೈಟಾಗಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಆಗೋವರೆಗೂ ಫ್ರೈ ಮಾಡಿ ಅದನ್ನು ಸೈಡ್ಗೆ ಇಟ್ಕೊಂಡೆ. ಆಮೇಲೆ ಡ್ರೈ ಫ್ರೂಟ್ಸ್ ಏನಪ್ಪ ಐತೆ ಅಂತ ನೋಡಿದಾಗ ಇದು ಕುಂಬಳಕಾಯಿ ಬೀಜನೂ ಸೂರ್ಯಕಾಂತಿ ಬೀಜ ಇತ್ತು ಫ್ರೆಂಡ್ಸ್, ಅದರೊಳಗೆ ಒಂದೇ ಒಂದು ಗೋಡಂಬಿ ಇತ್ತು. ಇವಿಷ್ಟನ್ನು ಹುರಿದಾಕೊಂಡೆ. ಅಂದರೆ ಇವೆಲ್ಲ ಪ್ಯಾಕ್ ಮಾಡಿ ಆನ್ಲೈನಲ್ಲಿ ತಗೊಳ್ಳೋದ್ರಿಂದ ಪ್ಯಾಕ್ ಆಗಿ ತುಂಬ ದಿನ ಸ್ಟಾಕ್ ಇರ್ತಾವಲ್ಲ ಫ್ರೆಂಡ್ಸ್, ಈ ಥರ ಹುರಿದಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರ್ತೈತೆ ಅಂತ. ಆಮೇಲೆ ಅದನ್ನು ಸೈಡ್ಗೆ ಇಟ್ಕೊಂಡು ಹಾಲು ಕಾಯ್ಸೋಕಿಟ್ಟೆ. ಹಾಲ್ಗೆ ಒಂದು ಅರ್ಧ ಗ್ಲಾಸ್ ಹಾಲನ್ನ ಸೈಡ್ಗೆ ಎತ್ಕೊಂಡು ಕಸ್ಟರ್ಡ್ ಪೌಡ್ರು ಒಂದು ಸ್ಪೂನಷ್ಟು ಹಾಕೊಂಡು ಮಿಕ್ಸ್ ಮಾಡಿಕೊಂಡೆ. ಕಾಲು ಲೀಟ್ರಿಗೆಲ್ಲ ಮಾಡ್ತಿರೋದು ಸಾಕಿಷ್ಟು ಅಳತೆ ಕಲಿಸ್ಕೊಂಡ್ರೆ. ತಣ್ಣಗಿರೋ ಹಾಲೆಲ್ಲ ಕಲ್ಸ್ಕೋಬೇಕು, ಬಿಸಿ ನೀರಲ್ಲಿ ಕಲ್ಸ್ಕೊಳಕ್ಕೆ ಹೋದ್ರೆ ಉಂಡೆ ಕಟ್ಟಿಬಿಡ್ತೈತೆ. ಮೊದಲೊಂದು ಸಲ ಒಂಥರ ಹಿಂಗೆ ಮಾಡಿದ್ದೆ. ಹಾಲು ಚೆನ್ನಾಗಿ ಆದ್ಮೇಲೆ ಶಾವಿಗೆ ಹಾಕೊಂಡು ಮಿಕ್ಸ್ ಮಾಡಿಕೊಂಡೆ. ಶಾವಿಗೆ ಒಂದು ಸ್ವಲ್ಪ ಬೇಯಕ್ಕೆ ಟೈಮ್ ತಗೊಳ್ತೈತೆ, ಒಂದು 2-3 ನಿಮಿಷ. ಅದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಸಕ್ಕರೆ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಮರ್ತಿಲ್ಲ ಹಾಕ್ಕೊಂಡು. ಆಮೇಲೆ ಕಸ್ಟರ್ಡ್ ಪೌಡ್ರ್ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಹಾಲನ್ನ ಹಾಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿಕೊಂಡು 1 ನಿಮಿಷ ಅಷ್ಟೇ ಸ್ಟವ್ ಆಫ್ ಮಾಡಿಬಿಟ್ಟೆ. ಅದು ಗಟ್ಟಿಯಾಗಕ್ಕೆ ಸ್ಟಾರ್ಟ್ ಆಗ್ತೈತೆ, ಅವಾಗ ಆಫ್ ಮಾಡ್ಕೊಬಿಟ್ರೆ ಸಾಕು. ಅದನ್ನು ತಣ್ಣಗಾಗಕ್ಕೆ ಇಟ್ಬಿಟ್ಟು ಹಣ್ಣುಗಳು ಕಟ್ ಮಾಡ್ಕೊಳ್ಳೋಣ ಅಂತ ಬಂದೆ. ಇವತ್ತು ಹಣ್ಣುಗಳನ್ನ ಬಾಳೆಹಣ್ಣು, ದಾಳಂಬಿ ಮತ್ತು ಆಪಲ್ ಇಷ್ಟು ತಂದಿತ್ತು, ಅದಕ್ಕೆ ಅದನ್ನೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಹಣ್ಣುಗಳು ಅಂದರೆ ಸಿಕ್ಕಾಪಟ್ಟೆ ಅಲರ್ಜಿ. ಈಗೆಲ್ಲ ಚಿಕ್ಕ ವಯಸ್ಸಿಂದನೂ ತುಂಬ ಜನಕ್ಕೆ ಹಿಂಗೆ ಇರ್ತಿದೆ, ಹಣ್ಣುಗಳು ಇಷ್ಟಪಡ್ತೀನಲ್ಲ, ಅವ್ರು ಈ ಥರ ಮಾಡ್ಕೊಬಿಟ್ರೆ, ಮಕ್ಳಿಗಾಗಲಿ ಈ ಥರ ಮಾಡ್ಕೊಬಿಟ್ರೆ ಆರಾಮಾಗಿ ತಿನ್ಬೋದು. ಈಗ ಬೇಸಿಗೆ ಆಗಿರೋದ್ರಿಂದ ತಣ್ಣಗೆ ಏನಾದ್ರು ತಿನ್ನಬೇಕು ಅನಿಸ್ತಾ ಇರ್ತೈತಲ್ಲ, ಇದೇ ಬೆಸ್ಟು ಅಂತ ನಾನು ಹೇಳ್ತೀನಿ ಐಸ್ ಕ್ರೀಮ್ಗಿಂತ. ಯಾಕಂದರೆ ಹೆಲ್ತಿಯಾಗೂ ಇರ್ತೈತೆ, ಹಣ್ಣುಗಳು ತಿಂದಂಗೂ ಆಗ್ತೈತೆ, ಐಸ್ ಕ್ರೀಮ್ ತಿಂದಂಗೂ ಆಗ್ತೈತೆ, ಎಲ್ಲ ಥರ ಫೀಲ್ ಇರ್ತೈತೆ. ಅದಕ್ಕೋಸ್ಕರ ಆಪಲ್ನ ಅಷ್ಟೇ ಅರ್ಧ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಕಾಲು ಲೀಟ್ರ್ ಅಲ್ಗಲ್ಲ, ತುಂಬ ಹಣ್ಣುಗಳೇ ಆಗ್ಬಿಟ್ರು ಚೆನ್ನಾಗಿರಲ್ಲ.
ಸ್ವಲ್ಪ ಹಾಲಲ್ಲಿ ಥರನೂ ಇರಬೇಕು, ಹಣ್ಣುಗಳು ಸಿಗಬೇಕು ತಿನ್ನೋಕ್ಕೆ ಆ ಥರ. ಈ ದಾಳಂಬಿ ಅಂತೂ ಎಲ್ಲಿ ಮೂಲೆಯಲ್ಲಿ ಬಿಸಾಕಿದ್ರು ನಮಗೆ ಕೊಟ್ಟವ್ರೆ. ಯಾಕಂದರೆ ಅದ್ರಲ್ಲಿ ಅರ್ಧಕ್ಕರ್ಧ ಕೊಳ್ತೋಗೈತೆ, ಎಸೆಯಂಗೂ ಇಲ್ಲ ಬಿಡೋಂಗಿಲ್ಲ. ಅದ್ರಲ್ಲಿ ಚೆನ್ನಾಗಿರೋವೆಲ್ಲ ಇಂಗಡಿಸ್ಕೊಂಡೆ, ಒಂದು 2-3 ಸ್ಪೂನಷ್ಟು ಇಂಗಡಿಸ್ಕೊಂಡು ಮಿಕ್ಕಿದ್ದು ಇಟ್ಬಿಟ್ಟೆ. ಈ ಕೊಳ್ತೋಗಿರೋದು ಬಿಡಿಸ್ಬೇಕಂದ್ರೆ ಸಿಕ್ಕಾಪಟ್ಟೆ ತಲೆನೋವು. ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಹುರಿದಿಟ್ಕೊಂಡಿದ್ದಲ್ಲ, ಒಣ ದ್ರಾಕ್ಷಿ, ಕಪ್ಪು ದ್ರಾಕ್ಷಿ, ಕೆಂಪು ಕಲರ್ ಜೆಲ್ಲಿ ಥರ ಇತ್ತು, ಅದೇನೋ ಅದು ಇತ್ತು, ಅದನ್ನು ತಗೊಂಡೆ. ಇವಿಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ಕಸ್ಟರ್ಡ್ಗೆ. ಅಷ್ಟರಲ್ಲಿ ಹಾಲೂ ತಣ್ಣಗಾಗಿತ್ತು. ಈ ಹಣ್ಣುಗಳೆಲ್ಲ ಮಿಕ್ಸ್ ಮಾಡಿಕೊಂಡೆ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ. ಇದನ್ನು ಡೈಲಿ ಮಾಡಿಕೊಟ್ರು ತಿಂತೀನಿ ನಾನು, ಅಷ್ಟು ಫೇವ್ರೇಟ್ ಆಗ್ಬಿಟ್ಟೈತೆ ನನಗೆ. ಸ್ವೀಟಲ್ಲಿ ನಂಬರ್ 1 ಸ್ಥಾನದಲ್ಲಿ ಈ ಸ್ವೀಟ್ನ ನಾನು ಕುಳಿಸ್ಬಿಟ್ಟಿದ್ದೀನಿ. ಇದನ್ನು ಫ್ರಿಜ್ಜಲ್ಲಿಟ್ಟೆ. ಶಿವ ಮಾಡಿರುವ ಅವಾಂತರ ಇದು. ಇಲ್ಲೊಂದೈತೆ, ಅಲ್ಲೊಂದೈತೆ. ನಿಂಗೆ ಇಷ್ಟ ಆಯ್ತಾ? ಏನಾದರೂ ರಿಯಾಕ್ಷನ್ ಕೊಡಪ್ಪಿ.
ಹ್ಞೂ.
ಇದು ಹೊಸದೇನೋ? ತುಂಬ ತಗೊಂಡು ತುಂಬ ವರ್ಷ ಆಗೈತಾ?
ಏ, ಹೊಸ ಲೈ.
ಹೊಸದಂದ್ರೆ ನೆನ್ನೆ ಮೊನ್ನೆ ತಗೊಂಡಿದ್ದು.
ಒಂದು ವರ್ಷ ಆಗದ.
ಬೇಕೇ ಬೇಕು ಅಂತ ತಂದಿಟ್ಕೊಂಡೈತೆ ಫ್ರೆಂಡ್ಸ್. ಹೊಸದು ತಗೊಳಕ್ಕೆ 30-40 ಸಾವಿರ ಬೇಕು ಅಂದ್ಬಿಟ್ಟು.
ಯಾಕೆ ಗಟ್ಟಿ ಅಲ್ಲ ಇದು?
ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ನಾವು ಡೀಟೇಲಾಗಿ ಮಾತಾಡೋಣ ಬನ್ನಿರಿ. ಅದು ಮತ್ತೆ ಈ ಥರದ್ದು ಎರಡು ಬಂದಿದ್ದಾವೆ ಫ್ರೆಂಡ್ಸ್. ನೋಡಿ, ದಿಮ್ಗಳು ಬಂದಿದ್ದಾವೆ. ಒಟ್ಟು ಇವೆಲ್ಲ ಸೇರಿ ಎಷ್ಟೈತಪ್ಪ?
7,500 ಆಯಿತು.
7,500. ಬಾಡಿಗೆನೂ ಸೇರಿ 9,000.
8, 9.
ನನ್ನ ಲೈಫಲ್ಲಿ ನಮ್ಮ ಮನೇಲಿ ನನಗೆ ಇಷ್ಟ ಆಗದಿರೋ ವಸ್ತು ಬಂದೇ ಬಿಡ್ತಾವೆ ಫ್ರೆಂಡ್ಸ್. ಎಲ್ಲ ನನಗೆ ಇಷ್ಟ ಬಂದ ಇದೇ ಇರಬೇಕು ಅಂದ್ಕೊಂಡಿದ್ದೆ. ಏನಿಲ್ಲ ಫ್ರೆಂಡ್ಸ್, ಹೊಸ ಮನೆದು ಹೊಸದೇ ತಗೊಳ್ಳೋಣ, ಕಷ್ಟ ಆದ್ರು ಅಂತ ನಾನು ಪ್ಲಾನ್ ಮಾಡಿದೆ. ಶಿವ 30,000 40,000 ಆಗ್ತೈತೆ, ಬೇಡ ಇದೇ ಇರಲಿ ಅಂತ ಸೆಕೆಂಡ್ ಹ್ಯಾಂಡ್ಲು ತಗೊಂಡೈತೆ ಫ್ರೆಂಡ್ಸ್. ಅವ್ರು ತಗೊಂಡು ಒಂದು ವರ್ಷ ಆಗೈತಂತೆ, ಯೂಸ್ ಮಾಡಿದಾರಂತೆ. ಬೇರೆ ಕಡೆ ಶಿಫ್ಟ್ ಮಾಡೋಕ್ಕಾಗದೆ ಇದನ್ನು ಯಾರಾದರೂ ತಗೊಳ್ತಾರ ಅಂತ ಕೇಳಿದಾಗ ಇವರು ತಗೊಂಡಿರೋದು. ಇದ್ರ ಬಗ್ಗೆ ನೀವೇ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹೆಂಗೆಂಗೋ ಆಡ್ತಾನೆ.
ಸೆಕೆಂಡ್ ಹ್ಯಾಂಡ್ಲು ಅಂತಲ್ಲ ಫ್ರೆಂಡ್ಸ್, ನಾನು ತುಂಬ ಸೆಕೆಂಡ್ ಹ್ಯಾಂಡ್ಲುಗಳೇ ನಮ್ಮ ಮನೇಲಿರೋವು. TV, ಈ ಟೇಬಲ್ಲು ಅವೆಲ್ಲ. ಆದರೆ ನನಗೆ ಹೊಸ ಮನೆಗೆ ಹೊಸದೇ ತಗೋಬೇಕಾಗಿತ್ತು ಅಂತ.
ಇದು ಒಂದಷ್ಟು ಇದು ಮಾಡು.
ಅಷ್ಟು ಸಾವ್ಕಾರ ನಾವು.
ಹ್ಞೂ
ಇದೊಂದು ಅಷ್ಟು ದಿನ ಯೂಸ್ ಮಾಡೋಕೆ ಮತ್ತೆ ತಗೊಳ್ಳೋಷ್ಟು 9,000 ಕೊಟ್ಟು ತಗೊಳ್ಳೋಷ್ಟು ಸಾವ್ಕಾರ ನಾವು. ಏನೋ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇನ್ನು ನನಗೂ ಇದಕ್ಕೂ ಸಂಬಂಧ ಇಲ್ಲ. ಆದರೆ ಮೆತ್ತಗೈತೆ ಅಷ್ಟೇ. ಫಲುದಾಸ್ ನಡಿ, ಅಲ್ಲಿ ಕುತ್ಕೊಂಡು ತಿನ್ವೆ. ಕತ್ಲೆಲ್ಲಿ ಕಾಣಿಸ್ತಾ ಇಲ್ಲ, ಬೆಳಕಿದ್ರು ಕಾಣಿಸ್ತಾ ಇಲ್ಲ ಅನ್ನು ಇಬ್ರು. ದಿಮ್ಗಳು ಮಾತ್ರ ಚೆನ್ನಾಗಿ ಇಷ್ಟ ಆಯಿತು ನನಗೆ. ಇಷ್ಟ ಆಗಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಏನು ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ನನಗೆ ಚೆನ್ನಾಯ್ತಾ?
ಹ್ಞೂ.
ಬಾದಾಮಿ ಒಂದು ಮಿಸ್ಸಿಂಗು. ನನಗೆ ಯಾಕೆ ಟೆನ್ಷನ್ ಅಂದರೆ ಫ್ರೆಂಡ್ಸ್, ಹುಳ ಅದು ಇದು ಆಗಿರೋದು ನಮ್ಗೆ ಗೊತ್ತಿಲ್ದಿರ ಕೊಟ್ಬಿಟ್ರೆ, ನಮ್ಗೆ ಗೊತ್ತಿಲ್ಲ. ಸೋಫಾ ಎಲ್ಲ ನಮ್ಮ ಲೈಫಲ್ಲೆಲ್ಲ ಇದೇ ಫಸ್ಟ್ ನೋಡ್ತಾ ಇರೋದು. ಆ ಥರದ್ದೇನಾದ್ರು ಕೊಟ್ಬಿಟ್ಟು ನಮ್ಮನ್ನ ಯಾಮರ್ಸ್ಬಿಟ್ರೆ ಅದು ಅಷ್ಟು ಕೊಟ್ಟು ವೇಸ್ಟ್ ಆಗ್ತೈತಲ್ಲ. 9,000 ಅಂದರೆ ಕಮ್ಮಿನಾ ಅಂತ.
ಏನು?
ಹುಳ ಆಗಿರೋದು, ಸೋಫಾಗ ಹುಳ ಬೀಳ್ತೈತಪ್ಪ ಅವು.
ಇಲ್ಲ.
ಇಲ್ಲ, ಯಾಕಿಷ್ಟು ನಂಬಿಕೆ?
10 ವರ್ಷ ಬಳಸ್ಬೋದು.
10 ವರ್ಷ ಯೂಸ್ ಮಾಡ್ಬೋದಾ?
9,000ಕ್ಕೆ 10 ವರ್ಷ ಯೂಸ್ ಮಾಡ್ಬೋದು. ಒಂದು ವರ್ಷ ಬೋನಸ್ ಅಂತ ಆಯಿತು. ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿ ಫ್ರೆಂಡ್ಸ್. ನಾನು ಇನ್ನೂ ಯೋಚನೆ ಮಾಡ್ತಿದ್ದೀನಿ ಬೇಕಾ ಬೇಡವಾ ಅಂತ. ತಂದೆ ತೊಗೊಂಡೇ ಬಂದ್ಬಿಡ್ತು ಹಾಕ್ಕೊಂಡು. ಹೋಗಲಿ ಬಿಡಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಕಲರ್ ಚೆನ್ನಾಗೈತಾ ಫ್ರೆಂಡ್ಸ್? ಏನು ಅನ್ನಿಸ್ತೈತೆ ಫ್ರೆಂಡ್ಸ್? ಗೊತ್ತಾಗ್ತಾಯಿಲ್ಲ ನನಗೆ. ಒಟ್ನಲ್ಲಿ ಅದೆಲ್ಲ ಇಟ್ಟು ರೆಡಿ ಮಾಡೋ ಗಂಟೆ ನಿಂಗೆ ಸಮಾಧಾನ ಆಗಲ್ಲ.
ನಮ್ಮ ನೋಡ್ಬಿಡ್ಬೇಕು, ಮಲಗ್ಬಿಡ್ಬೇಕು.
ನೋಡ್ಬಿಡ್ಬೇಕು, ಮಲಗ್ಬಿಡ್ಬೇಕು. ಮನೆ ವರ್ಷ ಅನ್ಕೊಂಡೆ ಆಗಲ್ಲ ಫ್ರೆಂಡ್ಸ್. ಫ್ರೆಶ್ ಆಗ್ಬಿಟ್ಟು ದೇವ್ರ ಸಾಮಾನು ತೊಳ್ದಂಗೆ ದೀಪ ಹಚ್ತೀನಿ. ಏನು ಮಾಡ್ತಾರೆ ಈ ಮಂಚ ಬಿಚ್ಚೋಷ್ಟಲ್ಲಪ್ಪಿ, ಲೈಫಲ್ಲಿ ತೆಗಿಯಲ್ಲ ನೀನು ಮಂಚನ. ಎಮ್ಮೆ ಭಾರ ಯಮ ಭಾರ. ಏನು ಖುಷಿ, ಏನು ಸಂತೋಷ. ನಮ್ಮ ನೀರು ನಮ್ಮ ಹಕ್ಕು.
ಯಾವ್ದು ನಿಮ್ಮ ಅಪ್ಪಂದಿರು.
ನಿನ್ನ ಬೆನ್ನಿಂದ ಇರೋದು, ನಮ್ಮಪ್ಪನ ನೀರಲ್ಲ. ಹೆಂಗ್ ಬಿಚ್ಚುತ್ತೀಯ ಅನ್ನೋದೇ ಅರ್ಥ ಆಗ್ತಿಲ್ಲಪ್ಪಿ ನನಗೆ.
ಅಣ್ಣ.
ಓಪ ಓಪ, ಇಷ್ಟು ದಿನ ನಾನು ಕರಿವಲ್ಲಪ್ಪಿ ಆಗ್ತಾ ಇಲ್ಲ ಅಂತ ಇವಾಗ ಹೆಂಗ್ ಶಕ್ತಿ ಬಂತು? ಕೆಲಸ ಮಾಡ್ತಾ ಇಲ್ಲ ನನ್ನ ಫ್ರೆಂಡ್ಸ್, ನೋಡ್ತಾ ಇರೋ ಸುಸ್ತಾಗ್ತದೆ, ಹೆಂಗೆ ಎತ್ತತೈತಿ ಇದೆಲ್ಲ ಅಂತ.
2,000 years later.
ಮಂಚ ಅಲ್ಲ ನೋಡು.
ಮಂಚ ಇಲ್ಲ ಹಾಕ್ಬಿಟ್ಟ. ಓ, ಬಿಚ್ಚಿಟ್ಬಿಟ್ಟಿದೀಯ ಮುದುಡ್ಸಿ.
Piece piece.
ನಾನು ಬರೋಷ್ಟರಲ್ಲಿ ಈ ಥರ ಮಾಡಿಕ್ಕೈತೆ ಫ್ರೆಂಡ್ಸ್. ಹಾಲು ಎಷ್ಟು ದೊಡ್ಡದಾಗೋಯ್ತು ನಮ್ದು.
ಕೂತ್ಕೊಂಡು ನಾನು ಊಟ ಮಾಡ್ಬೋದು. ನಿನ್ನ ಮಂಚ ಮುಗಿ ಕತೆ.
24 ಗಂಟೆ ಮಂಚದ ಮೇಲೇನೆ ಕೂತಿರ್ತಿದ್ದೆ ನಾನು. ಹಿಂಗಾಕೈತೆ ಫ್ರೆಂಡ್ಸ್. ನಾನು ಹಿಂಗೋಗಿ ಹಿಂಗೆ ಬರೋಷ್ಟರಲ್ಲಿ ಹಿಂಗಾಗೋಯ್ತಲ್ಲ ಫ್ರೆಂಡ್ಸ್ ನಮ್ಮ ಮನೆ ಕತೆ. ಸರಿ ಬಿಡಪ್ಪ, ಬೇಗ ಬೇಗ ಮನೆಲ್ಲ ಒರೆಸ್ಬಿಡ್ತೀನಿ ಫ್ರೆಂಡ್ಸ್. ಕುತ್ಕೊಳ್ಳೋಕಾದ್ರೂ ಜಾಗ ಆಯಿತು. ಟಿವಿ ನೋಡಕ್ಕ. ಓಕೆ ಫ್ರೆಂಡ್ಸ್, ಈಗ ದೇವ್ರ ಕೂಡ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಪೂಜೆ ಅಂತ ಲೇಟ್ ಆಗೇ ಆಗ್ತೈತೆ, ಶಿವಯಿಂದಾನೇ ಇವತ್ತು ಲೇಟ್ ಆಯಿತು. ಪರವಾಗಿಲ್ಲ, ಎಲ್ಲ ಇಳಿಸ್ಕೊಬಿಟ್ಟು ನೀಟಾಗಿ ತೊಳ್ಕೊತೀನಿ. ಅಷ್ಟಕ್ಕೂ ಮುಂಚೆ ಒಂದು ದುರಂತನೇ ನಡೆದ್ಬಿಟ್ಟೈತೆ ಫ್ರೆಂಡ್ಸ್. ಟಾಮು ಈ ಜಾಗಕ್ಕೆ ಅಡ್ಜಸ್ಟ್ ಆಗ್ತಾ ಇಲ್ಲ. ಸಿ ಫ್ರೆಂಡ್ಸ್, ದೇವದಾಸ್ಗಿಂತ ಭೀಕರವಾಗಿ ಮಲಗವನೆ. ಅಲಾಸ್ಕೆ ಹಾಕಿದ್ದೀನಿ, ಅವನಿಗೆ ಮಂಚಾನೇ ಬೇಕು.
ಯಾರನ್ನ ಕೇಳಿ ಇದೆಲ್ಲ ಚೇಂಜ್ ಮಾಡಿದ್ದೀರಾ?
ಏನು ಮಾಡೋಣಪ್ಪ ಇವನಿಗೆ?
ಏನು ಮಾಡಿ ಮಂಚದ ಮಂಚ ಮಾಡೋದು ಅಡಿಗೆ ತುರ್ಕೊಳ್ಬಾರ್ದು.
ಮಂಚದ ಮೇಲೆ ಮಲಗಿಸ್ಬೇಕು ಇವನ್ನ. ಟಾಮು ಟಾಮು,
ನಾನು ಯಾರ ಹತ್ರನೂ ಮಾತಾಡಲ್ಲ, ನನಗೆ ಯಾರ ಹತ್ರ ಮಾತಾಡೋಕ್ಕೂ ಇಷ್ಟ ಇಲ್ಲ.
ಅದ್ರ ಮೇಲೆ ಮಲ್ಕೋ ಟಾಮು, ಅದು ನಿಂದೇನೆ.
ನನಗೆ ಆ ಜಾಗ ಇಷ್ಟ ಇಲ್ಲ.
ಅವನಿಗೆ ಮಂಚದರ್ಗಿ ಮಲ್ಗಿ ಮಲ್ಗಿ ಅಭ್ಯಾಸ ಆಗ್ಬಿಟ್ಟೈತೆ, ಮಂಚಾನೇ ಬೇಕು ಅವನಿಗೆ ಸೈಡ್ಗೆ. ಅದು ವಾಷಿಂಗ್ ಮಿಷಿನ್ ಇಟ್ಟಿದ್ದೀನಲ್ಲ ಫ್ರೆಂಡ್ಸ್, ಅಲ್ಲಿ ಹಾಸ್ಬಿಟ್ಟು ಮಲಗ್ಸೋಣ ಅಂತ ಪ್ಲಾನ್ ಮಾಡಿದೆ. ಅಷ್ಟರಲ್ಲಿ ವಾಷಿಂಗ್ ಮಿಷಿನ್ ಇಲ್ಲಿ ಕಚ್ಬಿಟ್ಟತು ಅಂದ್ಬಿಟ್ಟು ಅಲ್ಲಿಟ್ಟೆ. ಹೆಂಗೆ ಇವ್ನಿಗೆ ಎಲ್ಲಿ ಜಾಗ ಮಾಡೋದು? ಇಲ್ಲಿ ಬಾ ಟಾಮ್, ಇಲ್ಲಿ ಎಷ್ಟು ಚೆನ್ನಾಗೈತೆ ಬೆಡ್ಡು.
ಹಾಗಾದ್ರೆ ನೀನೇ ಮಲ್ಕೋ.
ಟಾಮು ಇಲ್ಲಿ ಬಾ, ಇಲ್ಲಿ ಇಲ್ಲಿ ಒಂದೆರಡು ದಿನ ಅಡ್ಜಸ್ಟ್ ಮಾಡ್ಕೋ, ರೂಢಿ ಆಗ್ತೈತೆ.
ನಾನು ಅಡ್ಜಸ್ಟ್ ಮಾಡ್ಕೊಳಕ್ ರೆಡಿ ಇಲ್ಲ.
ಅವ್ನಿಗೆ ಇಷ್ಟ ಆಗಿಲ್ಲ ಫ್ರೆಂಡ್ಸ್ ಈ ಸೋಫಾ. ಸೇಮ್ ಅವನ ನಂತರನೇ, ನಾವಿಬ್ರು ಒಂದೇ, ಗೊತ್ತಾಯ್ತಾ?
ಆಯ್ತು, ನಾವು ಅರ್ಧ ಮನೆ ಗೊತ್ತು ಬಿಡು.
ಒಬ್ಬನೇ ಮಲ್ಕೋತೀಯ ನೋಡ, ಅವ್ನಿಗೊಂದು ಸ್ವಲ್ಪನೂ ಇಷ್ಟ ಆಗಿಲ್ಲ, ಅದಕ್ಕೆ ಹಿಂಗ ಮಲ್ಗವನ ಈ ಅವತಾರದಲ್ಲಿ. ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬಿಡು ಟಾಮ್, ಇದೆಲ್ಲ ಲೈಫಲ್ಲಿ ಕಾಮನು.
ಏನ್ ಕಮ್ಮನೋ ಏನೋ.
ಬೊಟ್ಟು ಸೈಡ್ಗೆ ಹೋಗ್ಬಿಟ್ಟೈತೆ. ಬಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಂದ್ಬಿಡು, ಕೈ ಕೊಡು.
ಅಯ್ಯೋ ಬಿಡು ಬಿಡು, ನನ್ನೇನ್ ಕಸ ಅನ್ಕೊಂಡಿದ್ಯಾ? ಹಿಂಗೆಲ್ಲ ಎಳ್ದಾಕ್ತಾ ಇದೀಯಾ? ಥೂ ನಿನ್ ಮಕ್ಕೆ.
ನೋಡ್ತೀನಿ, ಸೈಡಿಗೆ ಬಂದು ಮಲ್ಕೋತಾನ, ಇಲ್ಲೇ ಮಲ್ಕೋತಾನ. ಓ, ಅಲ್ಲಿ ಮಿರರಲ್ಲಿ ಅವನ ಮುಖ ನೋಡಿ ಅವ್ನು ಭಯ ಪಡ್ತಾವನೆ ಅನ್ಸೈತೆ.
ಈ ಜಾಗ ನಂಗೆ ಇಷ್ಟ ಆಗಿಲ್ಲ, ಆದ್ರೂ ಎಲ್ಲಾದ್ರೂ ಹೋಗ್ಲಿ ಅಂತ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೊಳ್ತೀನಿ ಅಷ್ಟೇ.
ಏನು ಮಾಡೋಕ್ಕಾಗಲ್ಲ ಟಾಮ್, ಅಡ್ಜಸ್ಟ್ ಮಾಡ್ಕೋಬೇಕು ಜೀವನ ಅಂದ್ರೆ. ನೀನ್ ಈ ತರ ದೇವದಾಸ್ ತರ ನೆಲದ ಮೇಲೆಲ್ಲ ಮಲ್ಕೊಂಡ್ರೆ ಹೆಂಗೆ ಕತೆ?
ನನ್ ಟೈಮೇ ಸರಿ ಇಲ್ಲ, ಈ ಮನೆನೂ ಸರಿ ಇಲ್ಲ.
ಮಲ್ಕೊಂಡವನೆ ಅರ್ಧ ಈ ಕಡೆವನ, ಅರ್ಧ ಆ ಕಡೆವನೆ, ಇನ್ನೂ ಒಪ್ಕೊಂಡಿಲ್ಲ ಈ ಸೋಫಾನ ಮನ್ಸಾರೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಓಕೆ ಫ್ರೆಂಡ್ಸ್, ಪಟ ಪಟ ಅಂತ ದೇವ್ರ ಸಮ ಮನ್ಸೇ ಆಗ್ತಾ ಇಲ್ಲ ಫ್ರೆಂಡ್ಸ್, ಇವತ್ತು ತುಂಬಾ ಲೇಟ್ ಆಗೋಯ್ತು, ಒದ್ದಾಡ್ತಾ ಇದ್ದೀನಿ. ಅಪ್ಪ ಕೆಲಸ ಮುಗೀತು ತಾನೆ? ಡ್ರೆಸ್ ಚೇಂಜ್ ಮಾಡ್ಕೊಂಡು ಕೈ ಕಾಲು ಮುಖ ತೊಳ್ಕೊ ಬರ್ಬೇಕು ತಾನೆ?
ಡ್ರೆಸ್ಸು ಡ್ರೆಸ್ ಚೇಂಜ್ ಮಾಡೋದು.
ಹಾ, ಡ್ರೆಸ್ ಚೇಂಜ್ ಮಾಡು,
ಅಂತ ಹೋಗ್ತದೆ.
ನಿದ್ದೆ ಬರ್ತೈತಾ? ಚೇಂಜ್ ಮಾಡ್ಕೊಂಡು ಮಲ್ಕೋ. ಓಕೆ ಫ್ರೆಂಡ್ಸ್, ದೇವ್ರ ಸಾಮಾನು ತೊಳೆಯೋಷ್ಟ್ರಲ್ಲಿ ಸರಿ ಹೋಗ್ತೈತಿ ಇವತ್ತು ನನಗೆ. ದೇವ್ರ ಗೂಡೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರೆ ಗೊತ್ತಲ್ಲ ಫ್ರೆಂಡ್ಸ್, 2 ಅವರ್ ಟೈಮಿಂಗ್ಸ್ ಎತ್ತಿಟ್ಬಿಡ್ಬೇಕು. ಅದು ಬೇರೆ ನಮ್ಮ ಮನೇಲಿ ದೇವ್ರ ಸಾಮಾನುಗಳು, ಪುಟಾಣಿ ದೇವ್ರ ವಿಗ್ರಹಗಳು ಜಾಸ್ತಿ ಇದಾವಲ್ಲ, ಅವೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕೆ ಟೈಮಿಗೆ ತಗೊಳ್ತೈತೆ. ಹಂಗೂ ಇವತ್ತು ಗೊತ್ತಾಗೋಯ್ತು ನನಗೆ, ಪೂಜೆ ಅಂತೂ ನಿರಾಳವಾಗಿ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ದೇವ್ರ ಸಾಮಾನುಗಳಾದರೂ ನೀಟಾಗಿ ಕ್ಲೀನ್ ಮಾಡಿ ಇಡೋಣ ಅಂತ. ಹಂಗೆ ಕಡ್ಡಿ ಹಚ್ಚೋಣ ಅಂದರೆ ನಂದು ರೆಸ್ಟ್ ದಿನಗಳು ಮುಗ್ದಿತ್ತು, ಇವೆಲ್ಲ ಮಾಡಿಬಿಟ್ಟೆ ಕಡ್ಡಿ ಹಚ್ಚಬೇಕು. ಒಂಥರ ಇಕ್ಕಟ್ಟಿನ ಪರಿಸ್ಥಿತಿ. ಬೆಳಗ್ಗೆ ತಾನೇ ಪಟ ಪಟ ಅಂತ ಕೆಲಸ ಮಾಡಿದರೆ ಮುಗಿಸ್ಕೊಬಿಡ್ತಿದ್ದೆ 6 ಗಂಟೆ ಒಳಗಡೆ ಪೂಜೆನ. ಶಿವ ಮಾಡಿದ ಎಡವಟ್ಟಿಂದ ಇವತ್ತೊಂದು ಸ್ವಲ್ಪ ಮೂಡೇ ಅಪ್ಸೆಟ್ ಆಗೋಯ್ತು ಫ್ರೆಂಡ್ಸ್. ನಮ್ಮ ಟಾಮನು ವಾಯ್ಸ್ ಓವರ್ ಕೊಡ್ತಾವನೆ, ನಿನ್ನ ವಾಯ್ಸ್ ಚೆನ್ನಾಗಿಲ್ಲ, ನನ್ನ ವಾಯ್ಸ್ ಚೆನ್ನಾಗೈತೆ ಅಂತ ಅಂದ್ಬಿಟ್ಟು. ಹಾಗಾಗಿ ದೇವ್ರ ಗೂಡೆಲ್ಲ ಕ್ಲೀನ್ ಮಾಡಿಕೊಂಡು, ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರ ವಿಗ್ರಹಗಳಿಗೆಲ್ಲ ಅರ್ಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಒಳ್ಳೆ ಟೈಮ್ಗೆ ಕಳಶದಲ್ಲಿ ನೀರು ತೆಂಗಿನಕಾಯಿ ಇಡ್ತೀನಲ್ಲ ಫ್ರೆಂಡ್ಸ್, ಅದು ನೀರು ಸುಂಡೋಗ್ಬಿಟ್ಟಿತ್ತು, ಕಳಶನೂ ಇಡೋಕ್ಕಾಗಲಿಲ್ಲ ಇವತ್ತು. ಶುಕ್ರವಾರ ಇಟ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಎಲ್ಲ ಕ್ಲೀನ್ ಮಾಡ್ಕೊಂಡು ಈ ಥರ ಜೋಡಿಸ್ಕೊಂಡೆ. ಕಲಶ ಖಾಲಿ ಕಲಶ ಇಡಬಾರ್ದಲ್ಲ, ಅದಕ್ಕೆ ನೀರು ಇಟ್ಬಿಟ್ಟು ಎಲೆಗಳಿಟ್ಟೆ. ಒಂದೇ ಒಂದು ಆರೆಂಜ್ ಇತ್ತು ಫ್ರೆಂಡ್ಸ್, ಅದೇ ಪ್ರಸಾದಕ್ಕೆ ಇಡೋಣ ಅಂದ್ಬಿಟ್ಟು ಇಟ್ಬಿಟ್ಟು ಕಡ್ಡಿ ಹಚ್ಕೊಳ್ತಾ ಇದ್ದೀನಿ. ಕಳಶ ಇಲ್ತಿದ್ರೆ ಒಂಥರ ಲಕ್ಷಣನೇ ಕಾಣಿಸ್ತಾ ಇಲ್ಲ ಮನೆ. ಸದ್ಯಕ್ಕೆ ಹೂವಿತ್ತು ಮನೆಯಲ್ಲಿ, ಹೆಂಗೋ ಅದೇ ಪೂಜೆಗಾಯಿತು. ಇವತ್ತು ಒಲ್ಲದ ಮನಸ್ಸಿಂದ ದೀಪ ಹಚ್ಚಿದ್ದೀನಿ ಫ್ರೆಂಡ್ಸ್ ನಾನು. ಒಂಥರ ಬೇಜಾರಾಗ್ತೈತಿ ಇವತ್ತು. ಇದು ತಗೊಂಡಿದ್ದು ಸರಿನಾ ತಪ್ಪ ನೀವೇ ಹೇಳ್ರಿ ಫ್ರೆಂಡ್ಸ್.
ನಾನು ಪ್ರತಿ ಸಲ ಓಮ್ ಹಾಕ್ಬೇಕಾದ್ರೆ ನಿನ್ನೆ ಓದುವ ಸತಿ ಜಮ್ ಅಂತ ಹಾಕ್ಬಿಟ್ಟಿದ್ದೀನಿ ಯಾವುದೋ ಯೋಚನೆಯಲ್ಲಿ. ಅದಕ್ಕೆ ಭಕ್ತಿಯಿಂದ ಪೂಜೆ ಮಾಡಬೇಕು ಅಂತ ಹೇಳೋದು. ಮೈಂಡ್ ಆ ಕಡೆ ಈ ಕಡೆ ಬಿಡಬಾರ್ದು, ದೇವರು ಜ್ಞಾನದಲ್ಲೇ ಪೂಜೆ ಮಾಡಬೇಕು. ಅದಕ್ಕೆ ಈ ಸತಿ ಆ ಓಮ್ ಸವಾಸನೆ ಬೇಡ ಅಂದ್ಬಿಟ್ಟು ಈ ಓಮ್ಗೆ ಫಿಕ್ಸ್ ಆಗಿಬಿಟ್ಟು ಶ್ರೀ ಬರ್ಕೊಂಡೆ. ಇವೆರಡೇ ಬರ್ಕೋಬೇಕಾಗಿರೋದು. ಫೋಟೋ ಹಿಂದೆಗಡೆ ದೇವ್ರ ಗುಡಿ ಒಳಗಡೆ ಮಾಮೂಲಿ ಸ್ವಸ್ತಿಕ್ ಬರ್ಕೊಳ್ತೀನಿ. ಈ ಥರ ಸಿಂಪಲಾಗಿ ನಾನು ಪೂಜೆ ಮುಗಿಸ್ಕೊಂಡೆ ಫ್ರೆಂಡ್ಸ್. ಪೂಜೆ ಎಲ್ಲ ಮುಗೀತು. ಸಿಕ್ಕಾಪಟ್ಟೆ ತಲೆನೋವು ಹಿಡ್ಕೊಬಿಟ್ಟೈತೆ ನನಗೆ, ತಲೆ ಕೆಟ್ಟೋಗೈತೆ ಫ್ರೆಂಡ್ಸ್. ಕೊನೆಗೂ ನಿಮ್ಮ ಆಸೆ ನನ್ನ ಆಸೆ ಈಡೇರ್ತು. ಟಡನ್ ಟಡನ್ ಟಡ. ಕೆಳಗೆ ಕುತ್ಕೊಂಡ್ ತಿಂತೈತೆ. ಏ ಹೊಟ್ಟೆ ಬಗ್ಗಕ್ಕಾಗ್ತಿಲ್ಲ ಅಂತಿದೆ. ನಾನು ಕೆಳಗೆನೇ ತಿಂತೀನಿ ಫ್ರೆಂಡ್ಸ್. ಒಂಥರ ನಿರಾಳ ಕೆಳಗೆ ಕುತ್ಕೊಂಡು ತಿಂದರೆ. ತಲೆಂತೂ ಸಿಕ್ಕಾಪಟ್ಟೆ ಸಿಡಿತೈತೆ ಫ್ರೆಂಡ್ಸ್. ನೆನೆ ಚಿಕನ್ ಸಾಂಬಾರು ಇಟ್ಟಿದ್ದೆ ಫ್ರಿಜ್ಜಲ್ಲಿ, ಅದು ಬಿಸಿ ಮಾಡಿಕೊಟ್ಟೆ. ಅನ್ನ ಹಾಕ್ಕೊಂಡು ತಿಂತೈತೆ ಬೆಳಗ್ಗೆ ಅನ್ನನೇ. ನಾನು ತಿನ್ನಲ್ವಲ್ಲ ಫ್ರೆಂಡ್ಸ್ ಸೋಮವಾರ, ಅದಕ್ಕೆ ನನಗೇನಾರು ತರ್ತೈತೆ ಹೋಟ್ಲಲ್ಲಿ. ಅವನಿಗೆ ಚಿಕನ್ ಸ್ಮೆಲ್ ಬರ್ತಾ ಇಲ್ವಾ? ಹಾ, ಈಗ ಬಂತು.
ಓಹೋ, ಕಣ್ಣೋಡು.
ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟವನೆ ಕಣ್ಣಲ್ಲೇ ಊದ್ಕೊಳಂಗೆ.
ಊಟನ ಅಷ್ಟು ದೂರ ಇಟ್ರೆ ಹೆಂಗ್ ತಿನ್ನೋದು? ಹತ್ರ ಕೊಡಕ್ಕಾಗಲ್ವಾ?
ಇದ್ರಲ್ಲೇ ಅರ್ಥ ಮಾಡ್ಕೊ, ನಾನು ಅದ್ರ ಹತ್ರಕ್ಕೆ ತಟ್ಟೆ ಇಡ್ತೀನಿ. ಅವನು ಏನೋ ಒದ್ದಾಡ್ತವ್ನು ತಿನ್ನಕಪ್ಪಿ.
ತಿಂತಾನ ಹಾಕು.
ಆದ್ರೆ ವೇಸ್ಟ್ ಮಾಡಲ್ಲ ನಾನ್ ವೆಜ್ ಮಾತ್ರ.
ನನ್ ಲೆಗ್ ಪೀಸ್ ಕಾಣಿಸ್ತಿಲ್ಲ.
ಪೀಸ್ ಕಾಣಿಸ್ತಾ ಇಲ್ವಾ ಅವನ ಕಣ್ಣಿಗೆ? ಅನ್ನದಲ್ಲಿ ಮುಚ್ಚಿಬಿಟ್ಟಿದ್ಯಾ? 2 ಅವರ್ ನನ್ನ ಕಷ್ಟಾರ್ಜಿತನ ಇವು ಹಿಂಗ್ ಕಿತ್ತಾಡ್ಕೊಂಡು ಉರುಳಿಸ್ತಾವಲ್ಲ ಹೆಂಗೆ ಫ್ರೆಂಡ್ಸ್ ಇವುಗಳನ್ನ. ಹಲೋ, ನಿಮ್ ಗಂಡ ಹೆಂಡತಿ ಜಗಳನ ಈ ಮೂಲೆಲೇ ಇಟ್ಕೋಬೇಕಾ? ಬೇರೆ ಯಾವ್ದು ಮೂಲೆ ಸಿಗ್ಲಿಲ್ವಾ ನಿಮ್ಗೆ? ಅಯ್ಯಯ್ಯ, ಒಂದಕ್ಕೊಂದು ಕಚ್ಚಾಡ್ತವೆ. ಶಾ, ಗಂಡ ಹೆಂಡತಿ ಜಗಳ ಬಿಡಿಸಿದ ಪುಣ್ಯ ನನಗೆ ಸಿಗ್ಲೇಬೇಕು ಇವತ್ತು.
ಇರಿಟೇಷನ್ ಇರಿಟೇಷನ್ ಕಣ್ರಿ.
Six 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 six. Hello hello hello. ಅಯ್ಯಯ್ಯೋ ಅಯ್ಯೋ, ನನ್ನ ಡ್ರಾಯಿಂಗ್ ಒಳಗಡೆ ಜಗಳ ಆಡ್ತಾವಲ್ಲ ಇವು. ಸರಿಯಾಗವೆ. ಪ್ರಪಂಚದಲ್ಲಿ ಗಂಡ ಹೆಂಡತಿ ಸಂಬಂಧ ಇರೋ ಯಾವುದೇ ಪ್ರಾಣಿ ಆಗಲಿ ಮನುಷ್ಯ ಆಗಲಿ ಇದೇ ಗತಿ ಫ್ರೆಂಡ್ಸ್, ಇದೇ ಜಗಳನೇ ಅಂತ ಅರ್ಥ ಆಯ್ತು. ಓಕೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಹಸುವಾಗ್ತೈತೆ. ಪೂಜೆ ಮುಗ್ದಿದ ತಕ್ಷಣ ಎಲ್ಲ ಹೆಣ್ಮಕ್ಳಿಗೂ ಇದೇ ಪರಿಸ್ಥಿತಿ, ಹಸು ಹಸು ಹೋಗೈತೆ ಶಿವ ತರೋಕ್ಕೆ. ಏನು ತತ್ತಿದೋ ತಂದ್ಬಿಡ್ತೀನಿ, ತಂದರೆ ತಿನ್ಬಿಟ್ಟು ಮಲಗ್ಬಿಡ್ತೀನಪ್ಪ, ಆಗ್ತಾಯಿಲ್ಲ. ಬೆಳಗ್ಗೆಯಿಂದನೇ ಸ್ವಲ್ಪ ಒಂಥರ ತಲೆನೇ ಒಂಥರ ಐತೆ ಫ್ರೆಂಡ್ಸ್ ನನಗೆ, ತಲೆ ಸಿಕ್ಕಾಪಟ್ಟೆ ನೋವು. ಫೈನಲಿ ಭರ್ಜರಿ ಭೋಜನ ಬಂತು ಫ್ರೆಂಡ್ಸ್. ಏನೇನೈತೆ ಏನೇನಿಲ್ಲ ನೋಡೋಣ ಬನ್ನಿ ಫ್ರೆಂಡ್ಸ್. ಅದೇನೋ ನಿಮ್ಮ ಅಪ್ಪನೂ ತಿನ್ಸಿರಲ್ಲ ಈ ಊಟ ಅಂತ ಇದೆ, ನೋಡೇ ಬಿಡೋಣ ಬನ್ನಿ ಫ್ರೆಂಡ್ಸ್. ಏನು ಉದ್ದುದ್ದ ಐತೆ
ಕಪ್ಪಲ್ ಕಪ್ಪಿಲ್ಲ, ಕಪ್ಪಲ್ ಸಾರು ಹಾಕು. ಚಪಾತಿ ಅವು.
ಚಪಾತಿ. What A miracle ಡಾ.
ಚಪಾತಿ ಫಸ್ಟ್ ಟೈಮ್ ನಾವು ಈ ಥರ ಊಟ ತಗೊಂಡಿದ್ದು ತಂದಿದ್ದು. ಏನಪ್ಪ ಸಾರು ಕೂಡ ಇಷ್ಟೊಂದವೆ. ನನಗೆ ಸಾರುಗಳು ಅಂದ್ರೆ ಜಾಸ್ತಿ ಇಷ್ಟ ಫ್ರೆಂಡ್ಸ್.
ಎಲ್ಲ ಮೆತ್ತು ಬಿಡು.
ಊಟ ಮಾತ್ರ ವೇಸ್ಟ್ ಮಾಡಲ್ಲ ಫ್ರೆಂಡ್ಸ್. ಯಾವ್ದಾರ ಹೋಟ್ಲುಗಳಿಗೆ ಹೋಗ್ತೀನಾ, ನನಗೆ ಹತ್ರದವರಾದ್ರೆ ಅವ್ರೇನೋ ಊಟ ಮಿಗಿಸ್ರು ಅದು ಸಹ ತಿಂತೀನಿ ನಾನು. ಊಟ ವೇಸ್ಟ್ ಮಾಡಕ್ ಬಿಡಲ್ಲ. ಪರಿಚಯ ಇಲ್ಲ ಅಂದ್ರೆ ತಿನ್ನಕ್ ಹೋಗಲ್ಲ. ಪರಿಚಯ ಇಲ್ಲದೆ ತಟ್ಟೆಲ್ಲಿ ಇಟ್ಕೊಂಡು ತಿನ್ನಕ್ಕಾಗ್ತೈತ? ಮಕ್ ಮಕ್ ಹೋಗಿದ್ದಾರೆ. ಎಷ್ಟು ವರ್ಷದಿಂದ ಬರ್ಗೆಟ್ಕೊಂಡಿರ್ತೀವಿ ಹುಡುಗಿ ಊಟಕ್ಕೆ ಅಂತ. ಏನೇನೋ ಪಲ್ಯಗಳು, ಸಾರುಗಳು, ಸೋನಾ ಮುಸ್ರಿಗಳು ಅಲ್ಲ, ರೇಷನ್ ಅಕ್ಕಿಗಳೇ. ಫ್ರೆಂಡ್ಸ್, ನೀವೇನಾರು ಪೂಜೆ ದಿನ ಕೆಲವೊಂದು ವಾರಗಳಲ್ಲಿ ಊಟ ಮಾಡಲ್ಲ, ಏನೋ ನಾನ್ ವೆಜ್ ತಿನ್ನಲ್ವಲ್ಲ, ಆ ಟೈಮಲ್ಲಿ ಗಂಡ ಏನಾರು ಊಟ ಮಾಡಿದ್ರೆ ಹೋಟ್ಲ ತರಿಸ್ಕೊಡ್ರಿ ಫ್ರೆಂಡ್ಸ್ ನೀವು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹಪ್ಪಳ ಮಾತ್ರ ಪುಡಿ ಪುಡಿ ಆಗೈತೆ, ಇಷ್ಟು ಓಕೆ ಅಡ್ಜಸ್ಟ್ ಮಾಡ್ಕೋತೀನಿ. ಅಲಸಂದೆ ಕಾಳು ಪಲ್ಯ, ಆಲೂಗಡ್ಡೆ ಗೊಜ್ಜು. ನಂಗೆ ಆಲೂಗಡ್ಡೆ ಗೊಜ್ಜು ಫೇವ್ರೇಟ್ ಫ್ರೆಂಡ್ಸ್. ಶಿವ ತಿನ್ನಲ್ಲ, ಅದಕ್ಕೆ ಮಾಡಲ್ಲ ನಾನು. ಹಸಿಮೆಣಸಿನ್ಕಾಯಿಗೆ ಆಲೂಗಡ್ಡೆ ಹಾಕ್ಬಿಟ್ಟು ಚೆನ್ನಾಗಿ ಮಸ್ತ್ ಬಿಟ್ಟು ನಮ್ಮ ಕಡೆ ಫೇವ್ರೇಟ್ ಅದು. ಶಿವಯಿಂದ ಎಷ್ಟೋ ಐಟಮ್ಗಳು ಮಾಡಲ್ಲ ಫ್ರೆಂಡ್ಸ್ ನಾನು, ತಿನ್ನಲ್ಲ ಅಂದ್ಬಿಟ್ಟು. ಯಾವಾಗಾರು ಮಾಡ್ಕೊಂಡು ತಿನ್ಬೇಕು. ಆಲೂಗಡ್ಡೆ ಜಾಸ್ತಿ ಐತೆ ಮನೇಲಿ. ಆಲೂಗಡ್ಡೆ ಗೊಜ್ಜು, ಸಾಂಬಾರು, ಇಷ್ಟ ಥರ ಊಟ ತಿನ್ಬೇಕು ಫ್ರೆಂಡ್ಸ್ ಡೈಲಿ. ಎಷ್ಟು ಚೆನ್ನಾಗಿರ್ತೈತಲ್ಲ ನಮ್ಮನೆ. ಒಂದೇ ಸಾರು ಒಂದೇ ಪಲ್ಯ, ಪಲ್ಯ ಇಲ್ಲ ಬಿಡಿ ಅಪರೂಪಕ್ಕೆ ಹಬ್ಬ ಹುಣ್ಣಿಮೆಗಳಲ್ಲಿ. ತರಕಾರಿ ಸಾರು, ರಸಂ ಲಾಸ್ಟಲ್ಲಿ. ಇದಿಷ್ಟು ನನ್ನ ಊಟ ಫ್ರೆಂಡ್ಸ್. ಚಿಕ್ಕ ಸ್ವಲ್ಪನೇ ಐತೆ, ಆದರೆ ತಟ್ಟೆ ದೊಡ್ಡದಾಗಿರೋದಕ್ಕೆ ಊಟ ಜಾಸ್ತಿ ಕಾಣಿಸ್ತೈತೆ ಅಷ್ಟೇ ಫ್ರೆಂಡ್ಸ್.
ಥು ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ನನಗೆ ನಾನೇ ಮಾಡಿರೋ ಊಟ ತಿಂದು ತಿಂದು ಬೋರು. ಮೊದಲು ಅನ್ನ ಸಾಂಬಾರಿಗೆ ಬರಬೇಕು. ಚಪಾತಿನ ಅನ್ನನ ಅಂತ ಬಂದರೆ ಅನ್ನ ಕಡೆ ಹೋಗ್ಬೇಕು.
ಫಸ್ಟು ಚಪಾತಿ ತಿನ್ನಬೇಕು.
ಫಸ್ಟ್ ಚಪಾತಿನ ಒಂದು ತುತ್ತು ನಾನು ಅನ್ನ ಸಾರು ಟೇಸ್ಟ್ ನೋಡಬೇಕು. ನಮ್ಮ ಸ್ಕೂಲೆಲ್ಲ ಸೇಮ್ ಸಾರಪ್ಪೆ. ನಮ್ಮ ಸ್ಕೂಲು ಹಪ್ಪಳ ಆಸ್ತಿ ಬೇಕಾದ್ರೆ ಕೇಳು, ಹಪ್ಪಳ ಮಾತ್ರ ಕೊಡಲ್ಲ ನಾನು.
ಹಪ್ಪಳ ಕೊಡಿ, ಹಪ್ಪಳ ಕೊಡಿ.
ಚಿಕನ್ ತಿನ್ಬಿಟ್ಟು ಹಪ್ಪಳ ಕೇಳ್ತೀಯಲ್ಲಪ್ಪಿ, ಚಿಕನ್ ಜಾತಿಗೆ ಅವಮಾನ. ಚಪಾತಿನೂ ಅಷ್ಟು ತೆಳ್ಳಗೆ ಮಾಡೋರೆ. ಪರವಾಗಿಲ್ಲ, ಚೆನ್ನಾಗಿ ಮಾಡೋರೆ. ಕೊಟ್ಟರು ಕೊಡ್ಬೋದು ಅವಾರ್ಡ.
ಏನು 60 ರೂಪಾಯಿ ಫ್ರೈಡ್ ರೈಸ್ ತಿಂದಿದ್ದೀನಿ, ಅಷ್ಟು ತುಂಬೋದೆ.
ಫ್ರೈಡ್ ರೈಸ್ ತಗೊಬಂದೆ ಫ್ರೆಂಡ್ಸ್ ನಾನು. ಅದು ತಿಂತೀರ ಮತ್ತೆ ಹಾಫ್ ಆನ್ ಅವರ್ ಹೊಟ್ಟೆ ಹಸ್ಕೊಬಿಡ್ತೈತೆ.
ಇದೇ ತಿನ್ನು.
ಓಕೆ ಫ್ರೆಂಡ್ಸ್, ನಾಳೆ ವಿಶ್ ಮಾಡ್ತೀನಿ. ಸಿಕ್ಕಾಪಟ್ಟೆ ತಲೆನೋವ್ತೈತೆ, ತಲೆನೋವಲ್ಲಿ ವಿಶ್ ಮಾಡಬಾರ್ದು. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.